ಯಾರು ಗೀತಾವ್ರು ನನಗೆ?
ಹಾ, ನಿಮ್ಮೂರ್ ಜನನೇ ಹೋಗಿತ್ತವ್ರಲ್ಲಯ್ಯ.
ಯಾರು ಗೀತಾವ್ರು ನನಗೆ? ನನ್ನ ಮಗನೇ. ಐ ಆಯಾ ನಿಮ್ಮ ಅಜ್ಜಿ ಬಾ ನನ್ನ ನನ್ನ ಎದುರುಗಡೆ.
ಕರೆಕ್ಟಾಗಿ ಮಾತಾಡಿ ಮಾತಾಡದ ಕರೆಕ್ಟಾಗಿ ಮಾತ್ ಮಾಕ ಅಲ್ಲ ಕರ ಮಾತಾ ಮತ್ತೆ ಕುಮಾರಸ್ವಾಮಿ ಬಗ್ಗೆ ಯಾಕೆ ಮಾತಾಡ್ಬೇಕು ನೀವು?
ನಿಮ್ಮ ಅಪ್ಪಂತ ತಿಂದಿದ್ದೀನ ನಾನು? ನಿಮ್ಮ ಅಪ್ಪನ ಏನಾರ ತಿಂದಿದ್ದೀನ ಅಂದೆ. ನಿಮ್ಮ ಅಪ್ಪನ ಏನಾರ ತಿಂದಿದ್ದೀನ ನನ್ನ ಮಗ? ನಿಂದ ಏನಾರ ಇದ್ರೆ ನಿನ್ನ ಅಭಿಮಾನ ಅವ್ರು ಬಂದಾಗ ತೋರಿಸ್ಕೊ.
ಅಲ್ಲ ಅವರು
ನಿಮ್ಮ ಅಪ್ಪಂದ ಏನಾರ ತಿಂದಿ ಫೋನ್ ಮಾಡಿ ಮಾತಾಡ್ತಾ ಇದ್ದೀಯ ನೀನು, ಜ್ಞಾಪಕ ಇಟ್ಕೋ.
ಅಲ್ಲ, ನೀವು ಕರೆಕ್ಟಾಗಿ ಮಾತಾಡ್ಬೇಕು.
ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ. ಹುಷ ಹುಷಾರ್. ಏನ ಮಾತಾಡೋದು ನಿನಗೆ?
ಆ
ಏನ್ ನೀನು ಯಾವ ನನಗೆ ಫೋನ್ ಮಾಡಿ ಮಾತಾಡೋಕ್ಕೆ?
ನಾವು ಯಾರು ಅಲ್ಲ, ನಾವು
ನಿನಗೆ ಅಭಿಪ್ರಾಯ ನೀನು ಕೇಳಿ, ನಿಂದ ಏನಾರ ಅಭಿಪ್ರಾಯ ಇದ್ರೆ ನೀನು ಜನರಲ್ ಆಗಿ ನೀನು ಯಾವ ಊರ ನಿನ್ನ ಅಭಿಪ್ರಾಯ ಇದ್ರೆ ನೀನು ಇಟ್ಕೋ, ನಾನು ಬೇಡ ಅನ್ಲಿಲ್ಲ.
ನಾವು ಅಲ್ಲೇ ಮಾವಿನ ಕೆರೆ ಯಾವ ಊರವರು ಅಲ್ಲ. ಅಲ್ಲ ಆಯ್ತು, ಕುಮಾರಸ್ವಾಮಿ ಬಗ್ಗೆ ಹಂಗೆ ಮಾತಾಡ್ತಾರ, ಬೈತಾರ?
ನಾನು ನೀನು ಕೇ ನೀನು ಯಾರು?
ಒಂದು ಮಾತು ನಿಮ್ಗೆ ಅನ್ಸ್ತಿ
ನೀನು ಒಂದು ನಿಮಿಷ ಒಂದು ನಿಮಿಷ ಕೇಳಲಿ. ನಾನು ಕುಮಾರಸ್ವಾಮಿ ಅವ್ರಿಗೆ ಏನು ಹೇಳಬೇಕೋ ಹೇಳಿದ್ದೀನಿ.
ಹಂಗೆ ಬೈತಾರ?
ನಾನು ಏನು ಕೇಳ್ರಿ ಒಂದು ನಿಮಿಷ.
ಆಯ್ತು, ಜನಗಳು ಏನ ಜನಗಳು ಏನಂತವ್ರು ನೋಡಿ, ಕಾಮೆಂಟ್ ನೋಡಿ ಸರ್.
ಜನ ಬಿಡಯ್ಯ ನೀನು. ಲೇ, ನನ್ನ ಜನನ ನಾನು ಭಾಳ ನಲ್ವತ್ತು ವರ್ಷದಿಂದ ನಾನು ಅದನ್ನೇ ನೋಡ್ತಾ ಇರೋದು.
ಕಮೆಂಟ್ ಕಮೆಂಟ್ ನೋಡಪ್ಪ, ಆಯ್ತು ಅಲ್ಲಿ ಕಮೆಂಟ
ಕೇಳ್ರಿ, ಕಾಮೆಂಟ್ ಹತ್ಲಾಗೂ ಮಾಡ್ತಾರೆ ಇತ್ಲಾಗೂ ಮಾಡ್ತಾರೆ.
ಅತ್ಲಾಗ ಯಾರು ಮಾರಲ್ಲ ಮಾಡಲ್ಲ ಸರ್.
ಕೇಳಿಲ್ಲ ಕೇಳಿಲ್ಲ ಒಂದ್ ನಿಮಿಷ ಕೇಳು. ಬಾ ಕಮಾನ್ ಕೇಳ ಇಲ್ಲಿ.
ಕಮೆಂಟಲ್ಲಿ ಹಾಕೋರೆ ಈ ಈಗಲೂ ಎಲ್ಲ ಶಿವರಾಮೇಗೌಡ ಬರಲಿ, ಜನ ನಾವು ಬೆಳೆಸ್ತೀವಿ ಅಂತ ಹಾಕೋರೆ, ನೋಡಿದ್ದೀರಾ?
ಏಯ್ ಯಾರು ನಿನ್ಗೆ ಒಂದ್ ನಿಮಿಷ ಕೇಳಿಲ್ಲಿ.
ಹ್ಞೂ
ನಿಖಿಲ್ ಕುಮಾರಸ್ವಾಮಿ ಬರಲಿ, ಪ್ರಜ್ವಲ್ ರೇವಣ್ಣ ಬರಲಿ, ನನ್ನ ಅಭಿಪ್ರಾಯನ ನನಗೆ ಸ್ವಾತ ಈಗ ನಿನಗೆ ಸ್ವಾತಂತ್ರ್ಯ ಇದೆ, ನೀನು ಯಾರಿಗೋ ಓಟ್ ಕೊಡ್ತೀಯ, ನಾನು ಬೇಡ ಅಂತ ಹೇಳಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ನಿನ್ನೆ ನನಗೆ ಹಾಕ್ಬೇಕು ಅಂತ ಹೇಳೇ ಇಲ್ಲ ನಾನು.
ಇಲ್ಲ ಇಲ್ಲ ಹಾಂ ಹಾಂ ನಮ್ಮ ಇಷ್ಟ.
ನಿನ್ನ ಇಷ್ಟ ಅದು. ನಿನಗೆ ಫೋನ್ ಮಾಡಿ ನೀನು ಯಾತಕಪ್ಪ ಆ ಕಡೆಗೆ ಮಾಡ್ತಾ ಇದ್ದೀನಿ ಅಂತ ಕೇಳಿದೀವಾ?
ಇಲ್ಲ ಇಲ್ಲ.
ನೀನು ಫೋನ್ ಮಾಡಿ ನನಗೆ ಕೇಳಕ್ಕೆ ನೀನು ಯಾರು?
ಅಲ್ಲ, ಹಂಗೆ ಬೈತಾರ ಜ ಅವ್ರ ಜನಕ್ಕೆ ಒಳ್ಳೇದು ಮಾಡಾರ ಕಣ.
ಕೇಳಬೇಕಾದ್ಮೇಲೆ ಕೇಳೇ ಇಲ್ಲಿ, ಕೇಳ ಕೇಳಿ, ಏಯ್ ಕೇಳ ಹೇಳಿ ಸ್ವಲ್ಪ ಕೇಳಿ ಹೇಳಿ ಆದಮೇಲೆ ಹೇಳಿ ಆದಮೇಲೆ ನಾವು ಹೇಳಿದ್ದು ಕೇಳೋ ಸೌಜನ್ಯ ಇಟ್ಕೋಬೇಕು ನೀನು.
ಹಾಂ ಹಾಂ ಹ್ಞೂ ಹಾಂ ಹಾಂ
ಸೌಜನ್ಯ ಇಲ್ದಲೆ ನೀನು ಯಾವುದೋ ಒಂದು ಕಡೆ ತಮಟೆ ಹೊಡಿಯಕ್ಕೆ ಬಂದರೆ ಕೇಳೋಕ್ಕೆ ನಾವು ಇಲ್ಲಿ ಕುಳುವಾಡಿಗಳ?
ನಾವು ನೀವು ಕುಳ್ಗಾಡಿ ಅಂತ ಯಾರು ಹೇಳಿಲ್ವಲ್ಲ, ಮಾತು ಸ್ವಲ್ಪ ಕರೆಕ್ಟಾಗಿ ಮಾತಾಡಬೇಕು ಆಯ್ತಾ?
ಹಾಂ, ಮತ್ತೆ ಏನು ಮಾತಾಡ್ತಾ ಇದೀಯಾ? ನಾನು ಕರೆಕ್ಟ ನಾನು ಕರೆಕ್ಟಾಗಿ ಅಪ್ಪನ ಹುಟ್ಟಿದ್ ಮಾತಾಡಿದ್ದೀನಿ. ನಾನು ನೀನು ಕೇಂದ್ರ ಮಂತ್ರಿ ಆಗಿದ್ದೀಯಲ್ಲಪ್ಪ, ಸೆಂಟ್ರಲ್ ಮಿನಿಸ್ಟ್ರು, ನಾಗಮಂಗಲ ತಾಲೂಕಿನವ್ರು ಲೋಟ ತೊಳಿತಾವ್ರು ಎಷ್ಟೋ ಜನ ಇನ್ನು ಬೆಂಗಳೂರಲ್ಲಿ, ಅವ್ರಿಗೆಲ್ಲ ಒಂದು ಜಾಗ ಮಾಡ ಅಂತ ಹೇಳಿದ್ದೀನಿ.
ಹಾಂ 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 ಅವ್ರು ಮಾಡ್ತಾರೆ.
ತಪ್ಪೇನು ಹೇಳಿದ್ದೀನಿ?
ಈಗ ನೀವು ಒಂದು ಮಾಡಿ ಕರ್ತವ್ಯನ.
ಏನತ್ತ ಅವನು ಆಲೆ ಬಿಟ್ಟ ಆಲೆ ಅಲ್ಲಿಂದ ಬರ್ತಾ ಅವನೇ.
ಎಲ್ಲಿಂದ
ಎಲ್ಲಿಂದ? ಬೆಂಗಳೂರು ಡೆಲ್ಲಿಯಿಂದವ.
ಯಾರು ಅಂದರು
ನಿನಗೆ ಅದು ಗೊತ್ತಿಲ್ಲ ಅಂತ ಕಾಣುತ್ತೆ.
ಈ ಮಾತಾ? ಅಲ್ಲಿಗೆ ಹೋದ್ರೆ ಏನು ಮಾಡ್ತಾರೆ ನಿಮ್ಗೆ ಗೊತ್ತಾ?
ಏನ
ಈ ಮಾತು ಹಿಂಗೆ ಅಂದ್ ಅಂದಿದ್ದೀರಲ್ಲ, ಈ ಮಾತು ಅನ್ನ ಮಾತಾ?
ಲೇ ಕೇಳು ಇಲ್ಲಿ, ಒಂದು ನಿಮಿಷ ಕೇಳು ಇಲ್ಲಿ.
ಹಾಂ ಹಾಂ
ನಾನು ಕರೆಕ್ಟಾಗಿ ಏನು ಹೇಳಬೇಕೋ ಹೇಳಿದ್ದೀನಿ ಪಬ್ಲಿಕ್ಕಾಗಿ.
ಹ್ಞೂ ಹ್ಞೂ ಹ್ಞೂ
ನಾನೇನು ಮುಚ್ಚು ಮರೆಯಲ್ಲಿ ಹೇಳಿಲ್ಲ.
ಹಾಂ
ನಾನು ಹೇಳಿರೋದನ್ನ ನಿನ್ ಸೈಜ್ಗಳದಾದ್ರೆ ಸೈಜ್ಗೋ, ಇಲ್ದವ್ರ ನಿನ್ನ ನಿನ್ನ ಇಷ್ಟ, ನೀನು ಏನು ಬೇಕಾದ್ರೂ ತಿಳ್ಕೊಂಡು.
ಹ್ಞೂ
ನಾನು ನೀನು ತಿಳ್ಕೊಳ್ಳೋದ್ರ ಬಗ್ಗೆ ನಾನು ಅಭಿಪ್ರಾಯ ವ್ಯಕ್ತ ಮಾಡ್ತೀನಲ್ಲಪ್ಪ.
ಹಾಂ ಹ್ಞೂ ಹೇಳಿ ಹೇಳಿ.
ಹೇಳೋದು ಹೇಳೋದು ನೀನು ಕದಬಳ್ಳಿ ಅಂತೀಯ, ಕದಬಳ್ಳಿ ಆಗಿರೋ ಎಲ್ಲಿಗಿರ್ಬೇಕು?
ಹ್ಞೂ ಹ್ಞೂ
ನಾನು ನಲ್ವತ್ತು ವರ್ಷದಿಂದ ರಾಜಕೀಯದಲ್ಲಿ ನಿಂತ್ಕೊಂಡು ನಾಗಮಂಗಲ ತಾಲೂಕಲ್ಲಿ ಯಾರ ತಲೂ ಐದು ರೂಪಾಯಿ ಲಂಚ ಕೊಟ್ಟಿಲ್ಲ, ಲಂಚ ತಗೊಂಡಿಲ್ಲ,
ಆಯಿತು ಸರ್. ನಾನು ಹಂಗೆ ಅಂದ ನೀವು ಲಂಚ ಈಸ್ಕೊಂಡಿಲ್ಲ, ಯಾರ ತಾನೂ ಲಂಚ ಮಾಡಿಲ್ಲ.
ಯಾರ್ದು ಜಮೀನು ಬರ್ಸ್ಕೊಂಡಿಲ್ಲ. ನಾನು ಬೆಂಗಳೂರು ಸುತ್ತ ಕೇಳೋ ಇಲ್ಲಿ, ಬೆಂಗಳೂರು ಸುತ್ತಮುತ್ತ ನಾನು ಮೂರು ಸಾವಿರ ಎಕರೆ ಇಲ್ಲ, ಮೂರೇ ಸಾವಿರ ಎಕರೆ ಮಾಡಿರೋದು ಕುಮಾರಸ್ವಾಮಿ.
ಜಮೀನು ಬರ್ತ ನಾವು ಅದೇ ಹೇಳ್ತಾ ಇಲ್ವಲ್ಲ. ಅಲ್ಲ ಅಲ್ಲ ಸರ್, ಗೊತ್ತೈತೆ ಸರ್.
ಮೂರು ಸಾವಿರ ಎಕರೆ ಕೊಡ್ತೀನಿ ರೆಕಾರ್ಡ.
ಮಾತು ರೆಕಾರ್ಡ್ ಕೊಡಿವ್ರಿ. ಆ ಮಾತು ಅನ್ನ ಮಾತಾವು
ಹಾಂ, ಏನು ಏನನ್ನೋ ಮತ
ಆ ಮಾತು ಅಂದಿದ್ ಅಂದಿದ್ದೀರಲ್ಲ ಕುಮಾರಸ್ವಾಮಿ.
ಏನಂತ ಏನು ಏ ನೀನು ಏನು ಓದಿದ್ದೀಯೋ, ನೀನೇನು ಎಜುಕೇಶನ್ ಏನು ನಿಂದು?
ಆ ಡಿಗ್ರಿ
ಆ ಡಿಗ್ರಿ ಮಾಡಿ ನನಗೆ ಇರಬೇಕು.
ಡಿಗ್ರಿ ಹಾಂ ಹಾಂ
ನಾನು ಕುಮಾರಸ್ವಾಮಿಗೆ ಸ್ಪಷ್ಟವಾಗಿ ಹೇಳಿದ್ದೀನಿ.
ಹಾಂ ಹಾಂ
ಏನು ಹೇಳಿದ್ದೀನಿ? ಟಿಕೆಟ್ ನನಗೆ ಮೂವತ್ತಾರು ಕೋಟಿ ಖರ್ಚು ಮಾಡಿಸಿದ್ರು, ಎಂ ಪಿಗೆ ನಿಲ್ಲಿಸಿದ್ರು.
ಹಾಂ ಹಾಂ
ನಾನು ನಿಂತ್ಕೊತೀನಿ ಅಂತ ಬಾಯ್ ಪಡ್ಕೊಂಡಿದ್ನ.
ಹಾಂ
ಆರು ನನಗೆ ಟಿಕೆಟ್ ಕೊಡ್ತೀವಿ ತಿರ್ಗಲು ಅಂತ ಹೇಳಿ ನಿಲ್ಸಿದ್ರು.
ಈಗ ನಮ್ಮ ಅಭಿಪ್ರಾಯ ಕೇಳಿ ಒಂದು ನಿಮಿಷ.
ನಾನು ಬೇಡ, ಕೇಳೋ ಇಲ್ಲಿ, ಕೇಳೋ, ನನಗೆ ಕೇಳೋ ಒಂದು ನಿಮಿಷ.
ಹಾಂ ಸರಿ ಸರಿ, ಹೇಳಿ ಹೇಳಿ.
ನನ್ನೊಬ್ಬ ನಾನೊಬ್ಬ ಅಲ್ಲ, ನೀನು ಗೌಡ್ರನ ಯಾವ ಜಾತಿ?
ಹಾಂ ಹಾಂ ಹೇಳಿ ಹೇಳಿ, ಜಾತಿ ಆಧಾರ ಹೇಳಿ.
ನೀನ್ ನೀನು ಯಾವ ಜಾತಿ? ಏ ನೀನು ಯಾವ ಜಾತಿ ಹೇಳಯ್ಯ?
ನಾವು ಗೌಡ್ರಯ್ಯ, ಗೌಡ್ರು ಗೌಡ್ರು.
ನೀನು ಗೌಡ ಆಗಿದ್ರೆ ಯಾವ ಗೌಡ್ರು ಬೆಂಗಳೂರು ಕರ್ನಾಟಕ ರಾಜ್ಯದಲ್ಲಿ ಅವ್ರ ಹತ್ರ ಉಳಿದವ್ರು ಹೇಳು.
ಹಾಂ ಯಾರು ಇಲ್ಲ, ಇಲ್ಲ ಇಲ್ಲ, ಯಾರು ಇಲ್ಲ.
Come on tell me. ಒಬ್ರು ಬಚ್ಚೇಗೌಡ್ರು ಉಳಿದ್ರ, ಬೈರೇಗೌಡ್ರು ಉಳಿದ್ರ, ನಾಗೇಗೌಡ್ರು ಉಳಿದ್ರ, ಬಿ ಎಲ್ ಶಂಕರ್ ಉಳಿದ್ರ, ವೈ ಕೆ ರಾಮಯ್ಯ ಉಳಿದ್ರ, ಇಂಥವ್ರು ಒಂದು ಪಟ್ಟಿ ಕೊಡಪ್ಪ ಅವಲಿ.
ಹ್ಞೂ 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 ಅಲ್ಲ ಸರ್, ನೀವು ಇನ್ನೂ ನೀವು ಜೆ ಡಿ ಎಸ್ ಪಕ್ಷದಲ್ಲಿ ಇದ್ದಿದ್ರೆ ನಿಮ್ಗೆ ಇನ್ನೂ ಬೆಳವಣಿಗೆ ಆಗೋದು.
ಏನ ಬೆಳವಣಿಗೆ ಮನ್ನಂಗಟ್ಟಿ ಮಾಡಿ ಯಾಕೆ ನನ್ನ ಯಾಕೆ ಹೊರಗೆ ಹಾಕ್ದ?
ಯಾರು ನೀವೇ ನೀವೇನೋ?
ಸರಿಯಾಗಿ ಹೊರಿತಾನೆ. ನಾನು ಕುಮಾರಸ್ವಾಮಿ ಕೇಳ ಇಲ್ಲಿ, ಕುಮಾರಸ್ವಾಮಿ ಮಾತಾಡಿದ್ದ ನಾನು?
ಹಾಂ ಹಾಂ ಹೇಳಿ ಹೇಳಿ.
ನಾನು ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ್ ನಾನು?
ಹಾಂ, ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ್ರಿ ನೀವು.
ನಾನು ಕುಮಾರಸ್ವಾಮಿ ಬಗ್ಗೆ ಒಂದು ಅಕ್ಷರ ಮಾತಾಡಲಿಲ್ಲ.
ಆಗ ಮಾತಾ ಹ್ಞೂ ಹೇಳಿ.
ಆಗ ಯಾಕೆ ಹೊರಗೆ ಹಾಕಿದ್ರು? ನಾನು ತರಿಯಕ್ಕೆ ಹಾಕಿದ್ರಾ?
ಆಗ ಏನೋ ನೀವು ಕೆಲಸ ಮಾಡಿದ್ರಿ, ಕಂದ್ರಿ ಕೆಲಸ ಅದಕ್ಕೆ ಮಾಡೋರೆ.
ಯಾವ ಕಂತ್ರಿ ಕೆಲಸ ಕೆಲಸ ಮಾಡಿ ಕಂತ್ರಿ ಕೆಲಸ ಮಾಡ್ರೆ ನೀವು, ನಾವಲ್ಲ.
ನಾವೆಲ್ಲ ಅಲ್ಲ ಸರ್, ಜನನೇ ಅಂತಾರಲ್ಲ.
ನನ್ನ ಹತ್ರ ಏನು ನನ್ನ ಹತ್ರ ಕೇಳೋ ಇಲ್ಲಿ ಬಾರ, ಒಂದು ಚರ್ಚೆಗೆ ಬರ, ಬಾರ ಮಾತಾಡೋದು ಬಾರ ಎದುರುಗಡೆ ಕೇಳೋ.
ಹಾಂ ಹೇಳಿ. ಸರಿ ಸರಿ, ಬರಲಿ ಮಾತಾಡಿ. ಹಾಂ ಹೇಳಿ.
ನಾನು ನಾಗಮಂಗಲ ತಾಲೂಕಿನಲ್ಲಿ ನಲವತ್ತು ವರ್ಷ ರಾಜಕಾರಣದಲ್ಲಿ ವಾರ ವಾರ ಬರ್ತೀನಿ ಬಾ ಬೇಕಾರೆ.
ಹ್ಞೂ ಹಾಂ
ಹಿಂಗೆ ಐತಲ್ಲಣ್ಣ, ಹಿಂಗೆಲ್ಲ ಹಿಂಗೆ ಅಂತ ಹೇಳಿ ಕೇಳಿ ಹೇಳ್ತೀನಿ.
ಹಾಂ ಹಾಂ ಹೇಳಿ. ಹಾಂ
ನೀನ್ ನೀನೇನಾರು ಚಡ್ಡಿ ಒಳಗೆ ಬಿ ಕುಮಾರಸ್ವಾಮಿ ಚಡ್ಡಿ ಒಳಗೋ ದೇವೇಗೌಡರ ಚಡ್ಡಿ ಒಳಗೋ ಇದ್ರೆ ಇರು ಬೇಡ ಅನ್ನಲ್ಲ ನಾನು.
ಹಾಂ ಹ್ಞೂ
ನಾವು ಅದಕ್ಕೇನು ಅಡ್ಡಿ ಮಾಡಿಲ್ಲ. ಯಾವ ಥರ ಏ ಬಾರ ಎಲ್ಲಿ ಮಾವಿನಕೆರೆ ನೀನು ಯಾಕೆ ಹೋಗಿದ್ದಿ ಅಂತ ಕೇಳಿದೀವಾ?
ಇಲ್ಲ.
ನಾನು ನನಗೆ ರೈಟ್ಸ್ ಇದೆ.
ಹ್ಞೂ ಹ್ಞೂ
ನಾನು ಮುಚ್ಚು ಮರೆಯಲ್ಲಿ ಹೇಳಿಲ್ಲ, ಪಬ್ಲಿಕ್ಕಾಗಿ ಹೇಳಿದ್ದೀನಿ.
ಹ್ಞೂ
ಕುಮಾರಸ್ವಾಮಿ ಅವರೇ, ಮೂರು ಲಕ್ಷ ನನಗೆ ಪತ್ರಿಕೆಯಲ್ಲಿ ಬರೆದಿದ್ರು, ನೀನು ನೋಡಿದ್ಯಾ?
ಹ್ಞೂ ಹಾಂ ಹೇಳಿ ಹೇಳಿ, ಏನಂತ ಬರ್ದಿದ್ರು?
ಪತ್ರಿಕೆಯವ್ರು ನನ್ನ ಕೇಳಿದ್ರು, ಪತ್ರಿಕೆಯವರು ಕುಮಾರಸ್ವಾಮಿಯವರು ಶಿವಕುಮಾರ್ ಅವ್ರದ್ದು ಏನೋ ಗಲಾಟೆ ನಡೀತದಲ್ಲ ಏನ್ ಸ್ವಾಮಿ ಅಂದ್ರು.
ಹಾಂ ಹ್ಞೂ ಹಾಂ
ಆಗ ನಾನು ಚರ್ಚೆಗೆ ಬಂದೆ.
ಹಾಂ
ಕುಮಾರಸ್ವಾಮಿಯವರು ಅವ್ರಿಗೆ ಒಳ್ಳೆ ಜಾಗ ಸಿಕ್ಕಿದೆ, ಕೆಲಸ ಮಾಡೋದ್ ಬಿಟ್ಟು ಕುಮಾರ್ ಹೋಗಿ ಬಂದು ಅಂತ ಇಲ್ಲಿ ಯಾಕೆ ಬರ್ತಾರೆ ಇವ್ರ ತಕ್ಕೆ, ಅವ್ರು ಒಳ್ಳೆ ಪೋಸ್ಟಲ್ಲಿ ನರೇಂದ್ರ ಮೋದಿ ಪಕ್ಕದಲ್ಲಿ ಕೂತ್ಕೊತಾರೆ.
ಹ್ಞೂ ಹಾಂ ಹಾಂ
ಮಂಡ್ಯಕ್ಕೆ ಬಂದು ನಾನು ಮಂಡ್ಯಕ್ಕೆ ಹೈಯೆಸ್ಟ್ ಲೀಡ್ ಅಂತ ಎಬ್ಬ ಬರೆದ್ರಿ ನೀವು, ಅವ್ರಿಗಿನ್ನೂ ಹೈಯೆಸ್ಟ್ ಲೀಡ್ ತಗೊಂಡಿದ್ದು ನಾನು.
ಹಾಂ ಲೀಡ್ ಬರ್ತಾರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಸುರೇಶ್ ಗೌಡ್ರು ಬಂದೇ ಬರ್ತಾರೆ.
ನನ್ನ ನಿನ್ಗೆ ನೋಡಯ್ಯ, ನಿನ್ಗೆ ಮುಂದೆ ಬರೋರು ಬಿಟ್ಬಿಡ, ನೀನ್ ತಲೆ ಕೆಡ್ಸ್ಕೊಬೇಡಲೆ.
ಹಾಂ ಹೇಳಿ.
ನೀನ್ ಚಿಕ್ಕ ನಾನು ಬೇಡ ಅಂತ ಹೇಳಿದ್ದೀನಿ, ಸುರೇಶ್ ಗೌಡ ಬರೋದಾ?
ಅದೇ ಹೇಳಿ. ಇಲ್ಲ ನೀವೇ ನಿಂತ್ಕೊಳ್ಳಿ, ಜೆ ಜೆ ಡಿ ಎಸ್ ಇಂದ ನೀವೇ ನಿಂತ್ಕೊಳ್ಳಿ, ನಿಮ್ಮನ್ನೇ ಬರ್ತಾನ.
ಸುರೇಶ್ ಗೌಡ ನಿನ್ಗಿನ್ನು ಎಲ್ಲೋ ನನಗೆ ನೋಡಯ್ಯ, ನಾನು J D S J D ಎಸ್ಗೆ ನಾನು ಆಲೆ ಬಂದಾಲೆ ಎರಡು ಸಾರಿ ನಾಮ ಹಾಕೊಂಡಾಯ್ತು ಜೆ ಡಿ ಎಸ್ ಇಂದ.
ಹಾಂ ಹಾಂ
ಏ ನಾನು ಇಲ್ಲದೆ ಇದ್ರೆ ಸುರೇಶ್ ಗೌಡ ಅವತ್ತು ಗೆಲ್ತಿದ್ದ, ನಾನು ಇಲ್ಲದೆ ಇದ್ರೆ ಅವತ್ತಾ?
ಇವತ್ತು ಅವತ್ತು ಗೆಲ್ತಿತ್ತಿಲ್ಲ. ಇವತ್ತು ಈ ವರ್ಷ ನೀವು ಸಪೋರ್ಟ್ ಮಾಡಿದ್ರೆ ಒಂದೇ ಒಂದು ಕ್ಷಣ ನೀವು ಗೆದ್ಬಿಡೋರು.
ತಿರ್ಗಾ ಕೇಳೋ ಇಲ್ಲಿ ತಮ್ಮ, ಕೇಳು
ಹ್ಞೂ
ಸುರೇಶ್ ಗೌಡನ್ ಕೇಳು.
ಹಾಂ ಹಾಂ
ಯಾವತ್ತು ನಾನೇನಾರು ನಾನು ಇಂಡಿಪೆಂಡೆಂಟ್ ನಿಂತಿದ್ರೆ ಎರಡ್ ಸಾವಿರದ ತೊಂಬತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಗೆಲ್ತಿದ್ನ ಅವನ?
ಹಾಂ ಹಾಂ ಇಲ್ಲ ಗೆಲ್ತಿತ್ತಿಲ್ಲ.
ನಾನು ಗೆದ್ದ, ಅವನು ಗೆದ್ದ, ಆಲ್ ರೈಟ್.
ಹಾಂ ಹಾಂ
ಒಂದು ದಿವಸ ನಮ್ಮನ್ನು ವಿಶ್ವಾಸಕ್ಕೆ ತಗಣ್ಣ ಕೇಳು, ಒಂದ್ ದಿವಸ ವಿಶ್ವಾಸಕ್ಕೆ ತಗೊಂಡು ಯಾಕೆ ಹೊಡಿ ಯಾಕಂತ ನನ್ನ ಮಗನಿಗೆ ನಾನು ನಾವು ಗೆಲ್ಲಿಸ್ಕೊಟ್ವಲ್ಲಪ್ಪ, ನಾನೇ ಗೆಲ್ಲಿಸ್ಲಿಲ್ಲ ಅಂತ ಇಟ್ಕೋ, ನಾನು ಸುಮ್ಮನಾದೆ.
ಹಾಂ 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 ಹೇಳಿ ಹೇಳಿ. ಹಾಂ ಅದೇ. ಹಾಂ
ನಾನು ಸುಮ್ಮನೆ ನಾನೇನೋ ವಿರೋಧ ಮಾಡಿದ್ದೆ, ಬಂದು ಮಾವಿನಕೆರೆಯಲ್ಲಿ ಬಂದು ಕಡ್ಡಿಯಲ್ಲಿ ನಡೀತಿದ್ನ, ಸುರೇಶ್ ಗೌಡಂಗೆ ಓಟ್ ಕೊಡ್ಬಿಡಿ ಅಂತ ಹೇಳಿದ್ನಾ?
ಇಲ್ಲ ಇಲ್ಲ
ನಾನು ಯಾವತ್ತಾರ ಸುರೇಶ್ ಗೌಡ ನಿಂತಾಗ ಓಟ್ ಕೊಡ್ಬಿಡಿ ಅಂತ ಹೇಳಿದ್ದೀನಿ?
ಇಲ್ಲ ಹೇಳಿಲ್ಲ ಹೇಳಿಲ್ಲ.
ನಾನು ಬಿಂಡುದಲ್ಲಿ ಹೋಗ್ಬಿಡಿ ತಾನೇ ನೀನು
ಹ್ಞೂ ಬಿಂಡಿನೂಲೆ ಹೋಬ್ಳಿನೇ. ನಾನು ಹೇಳ್ತಾ ಇರೋದು ಒಂದು ಸ್ವಲ್ಪ ಈಗ ಆಗಿದ್ದು ಆಗೋಯ್ತು. ಜೆ ಡಿ ಎಸ್ ಬನ್ನಿ, ನಿಮ್ಮನ್ನ ಇದು ಮಾಡ್ತಾನ ಎಲ್ಲವ.
ತಿರ್ಗಾ ಅದನ್ನೇ ಮಾತಾಡ್ತೀಯಲ್ಲ.
ಇನ್ನೇ ಸರ್ ಈಗ ಜೆ
ನಾನೇನು ಪದೇ ಪದೇ ಕೇಳೇ ಇಲ್ಲಿ.
ಹಾಂ ಹೇಳಿ.
ಸುರೇಶ್ ನನ್ನನ್ನ ಎಂ ಪಿ ಎಲೆಕ್ಷನ್ ನಾನು ಸುರೇಶ್ ಸುರೇಶ್ ಗೌಡ ನೀನು ಮಾಡಿವೆ ಅಂತ ಹೇಳ್ತೀಯಲ್ಲ, Suresh Gowda first M L ಆದಾಗ ನಾನು ಅರ್ಜಿ ಹಾಕಿದ್ರೆ ಅವತ್ತು ನಾನು ಎರಡು ಸಾರಿ ಸೋತೆ ಅಂತ ಹೇಳಿ ನನಗೆ ಟಿಕೆಟ್ ಕೊಡಲಿಲ್ಲ.
ಹಾಂ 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 ಹ್ಞೂ ಹ್ಞೂ
ನಾನು ಸುರೇಶ್ ಗೌಡನ್ ವಿರುದ್ಧ ಮಾಡಿದ್ನ?
ಇಲ್ಲ ಇಲ್ಲ ಮಾಡಿಸ್ತಿಲ್ಲ.
ಸುರೇಶ್ ಗೌಡ ಗೆದ್ದ ಅಲ್ವಾ?
ಹಾಂ ಗೆದ್ದರು.
ಸರ್ ಬನ್ನಿ ಸರ್, ನೀವು ನನ್ಗೆ ನಾನು ನಾನು ಗೆದ್ದಿದ್ದೀನಿ, ನಾವು ನೀವು ಜೊತೆಲಿರೋಣ, ಒಗ್ಗಟ್ಟಾಗಿ ಹೋಗೋಣ.
ಹಾಂ ಹ್ಞೂ ಹ್ಞೂ
ಛತ್ರಿ ಕೃಷ್ಣಪ್ಪ ಹುಡುಗ ಕೇಳಿ ಏನಾರ ಒಂದು ದಿವಸದ ನಮ್ಮನ್ನು ಕರೆದ್ನ ಕೇಳು.
ಹಾಂ ಹಾಂ ಹಾಂ
ಹೋಗಿ ಹೋಗಿ ಸುರೇಶ್ ಗೌಡ ಕುಮಾರಸ್ವಾಮಿ ಇದ್ದ ನಿಂತ್ಕೊಂಡು ತಿಕ್ ಅವನು ಕಾಂಗ್ರೆಸ್ಸಲ್ಲಿ ಗೆದ್ದಿದ್ದವನಾಗ
ಹಾಂ ಹಾಂ
ನನ್ನ ವಿರುದ್ಧ ಕತ್ತಿ ಮಸ್ತ.
ಈಗ ಅವೆಲ್ಲ ಇರಲಿ ಸರ್, ಅವೆಲ್ಲ ಮಾ
ಅದಾದ್ಮೇಲೆ ತಿರ್ಗ ಕೇಳ್ಕೊಳ್ಳೋ ಕೇಳ್ಕೊಳ್ಳೋ ಇಲ್ಲಿ ಹೇಳ್ತೀನಿ.
ಹೇಳಿ ಹೇಳಿ ಹೇಳಿ.
ದೇವೇಗೌಡರು ಪಾಪ ನನಗೆ ಅವ್ರ ಬಗ್ಗೆ ಗೌರವ ಇದೆ.
ಹಾಂ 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 ಗೌರವ.
ದೇವೇಗೌಡರು ಟಿಕೆಟ್ ನನ್ನ ಕೈ ಕೊಟ್ಟರು ಫಸ್ಟು.
ಹಾಂ ಹಾಂ
ಅವನು ನಾನು ನಿಂತ ಅವನು ಅವ್ನು ನಿಂತಾಗ ನಾನು ಸಪೋರ್ಟ್ ಮಾಡಿದ್ನಲ್ಲ, ಎರಡನೇ ಸಾರಿ ನಲವತ್ತೈದು ಸಾವಿರ ಲೀಡ್ ಬಂತಲ್ಲ, ಅವನೊಬ್ಬನೇ ಇಟ್ಬಿಡ್ಲಿಲ್ಲ ಲೀಡ.
ಹಾಂ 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 ಕರೆಕ್ಟ್ ನೀ ಹಾಂ
ಕೊಪ್ಪದಲ್ಲಿ ಒಂದು ಜಿಲ್ಲಾ ಪರಿಷತ್ ಎಲೆಕ್ಷನ್ ನಿಂತು ಸ್ವಂತ ದುಡ್ಡು ಅರವತ್ತು ಲಕ್ಷ ಹಾಕ್ತೆ.
ಹಾಂ ಹಾಂ
ಗೆಲ್ಲಿಸ್ಬೇಕು, ಕಾಂಗ್ರೆಸ್ ವಿರುದ್ಧವಾಗಿ ಕುಮಾರಸ್ವಾಮಿಗೆ ಹೆಸರು ತರಬೇಕು, ನಾಗಮಂಗಲ ತಾಲೂಕಲ್ಲಿ ನಾವು ಗೆಲ್ಲಿಸ್ಬೇಕು ಅಂತ.
ಹಾಂ ಹಾಂ
ಆಗ ದೇವಿ ನಾ ಕೊಪ್ಪದಲ್ಲಿ ಗೆದ್ದ ಮೇಲೆ ಮಂಡ್ಯ ನಾಗಮಂಗಲದಲ್ಲಿ ಒಂದು ಗರಿ ಬಂತು.
ಹಾಂ
ಗರಿ ಬಂದ ಮೇಲೆ ಹೋಗಿ ಇದು ಮಾಡಿದೆ.
ಹಾಂ
ಏನ ನಾನು ಇದಕ್ಕೆ ಕೊಟ್ಟೆ, ಇದು ಊಟಕ್ಕೆ ಕಟ್ಸ್ಕೊಂಡ್ಬಿಡ್ಬೇಕು ಊಟ ಹೇಳ್ಬಿಡು ಜಲ್ದು ಪ್ಯಾಕೆಟ್ ಆರ್ಡಿನರಿ ಊಟ. ನಾನು ಎಲೆಕ್ಷನ್ ಮಾಡಿದೆ, ಎಲೆಕ್ಷನ್ ಟಿಕೆಟ್ ನನಗೆ ಕೊಟ್ಟರು ಗೌಡ್ರು.
ಹಾಂ ಹಾಂ
ನಾನು ನೋಡಿ ಅವನು ಓಡಾಡ್ಕೊಂಡಿದ್ದಾನೆ ಸುರೇಶ್ ಗೌಡ, ಅವನಿಗೆ ಕೊಡಿ, ನಾನು ಬೆಂಗಳೂರಲ್ಲಿ ನಿಂತ್ಕೋತೀನಿ ಅಂತ ಹೇಳಿದೆ.
ಹಾಂ
ಬೆಂಗಳೂರಲ್ಲಿ ನಿಂತ್ಕೊಂಡಾಗ ನಾನು ಅಲ್ಲಿ ಅರ್ಜಿ ಹಾಕಿದೆ ಬೆಂಗಳೂರಿಗೆ.
ಹಾಂ
ನನ್ನ ಜಾಗದಲ್ಲಿ ಆ ದೇವೇಗೌಡ ಮೂರು ಸರಿ ಸೋತಿದ್ದ,
ಹಾಂ
ಅವನು ಬಿ ಜೆ ಪಿಗೋ ನಿಂತಿದ್ದ ಆಲಯ. ನನ್ನ ನಾನು ಟಿಕೆಟ್ ಕೊಟ್ಮೇಲೆ ಅವ್ನು ಬಿ ಜೆ ಪಿಗೆ ಹೋದ ಪಾಪ ಆ ದೇವೇಗೌಡ.
ಹಾಂ ಹಾಂ ಹಾಂ
ನಾನು ನಾನು ಅಲ್ಲಿ ನಿಂತಿದ್ದೆ.
ಹಾಂ
ನಾನು ಅಲ್ಲಿ ನಿಂತ್ಕೊಂಡು ನಾನು ಹೆಂಗೋ ಕ್ಯಾನ್ವಾಸ್ ಮಾಡ್ಕೊಂಡು ಎಮ್ ಎಲ್ ಸಿ ಆಗಿವೆ.
ಹಾಂ
ಇನ್ನು ಬಿ ಎ ಬೇರೆ ಓದಿದ್ದೀನಿ ಅಂತೆಲ್ಲ ನಿನ್ಗೆ ಹೇಳ್ತಾ ಇದ್ದೀನಿ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಗೆ.
ಹೇಳಿ ಹೇಳಿ.
ದೇವೇಗೌಡರು ಬೆಳಗ್ಗೆ ಆರು ಗಂಟೆಗೆ ಫೋನ್ ಮಾಡೋರು, ಶಿವರಾಮು ಆ ಚಲುವನ್ ಸೋಲಿಸ್ಬೇಕಣಪ್ಪ, ನೀನ್ ಇಲ್ಲದೆ ಇದ್ರಲ್ಲಿ ಆಗಲ್ಲ, ಹೋಗಪ್ಪ ನಾಮಲ್ಕೆ, ನಿಂದು ಬುಡಿದ ಯಾವ್ದಾ ಎಮ್ ಎಲ್ ಸಿದ ಹೋಗಿ ಮೊದ್ಲಲ್ಲಿ ಬಡಿ.
ಹಾಂ ಹ್ಞೂ ಹ್ಞೂ ಹಾಂ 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 ಹ್ಞೂ
ನಾನು ಅವ್ರು ಹೇಳ್ತಾರೆ ಅಂತ ಬಂದು ನಾಗಮಂಗಲದಲ್ಲಿ ಓಡಾಡ್ಕೊಂಡಿದ್ದೆ.
ಹಾಂ
ಮಧ್ಯಾಹ್ನ ಮೂರು ಗಂಟೆಗೆ ಕುಮಾರಸ್ವಾಮಿ ಅವರು, ಅಣ್ಣ ನಂದೇ ಗೌರ್ಮೆಂಟ್,
ಹಾಂ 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 ಹೇಳಿ.
ಅವ್ನು ಗೆಲ್ಸ್ಕೊಂಬ, ಆ ನನ್ನ ಮಗನ್ ಸೋಲಿಸ್ಬೇಕು ಚಲುವನ್ನ, ಹೋಗಲ್ಲಿ.
ಹಾಂ ಹಾಂ ಹಾಂ
ಅದಾಯ್ತು. ಒಂದೂವರೆ ತಿಂಗಳಲ್ಲಿ ಎಲೆಕ್ಷನ್ ಮಾಡಿದೆ.
ಹಾಂ
ಒಂದೂವರೆ ತಿಂಗಳಾದ್ಮೇಲೆ ವಾಪಸ್ ಬಂದೆ ಬೆಂಗಳೂರಿಗೆ.
ಹಾಂ ಹಾಂ
ಈ ಇಲ್ಲಿ ನಾನು ಅಷ್ಟೊತ್ತಿಗಾಲೇ ಕ್ಯಾನ್ವಾಸ್ ಮಾಡಿ ಭಾಳ ಚೆನ್ನಾಗಿ ಎಲ್ಲ ರಬ್ ಮಾಡಿ ಇಟ್ಟಿದ್ದೆ.
ಹಾಂ
ನಾನು ಯಾವಾಗ ಒಂದೂವರೆ ತಿಂಗಳು ಬರಲಿಲ್ಲ ನಮ್ಮ ಪ ಬೆಂಗಳೂರು ಕಡೆಗೆ.
ಹಾಂ
ಬೆಂಗಳೂರಿನವರು ಗ್ರಾಜುಯೇಟ್ಗಳು ಗ್ರಾಜುಯೇಟ್ಗಳು ಅವರಲ್ಲ ಅವರುವೆ, ಸರ್ ನೀವು ಆಲೇ ಒಂದೂವರೆ ತಿಂಗಳಿಂದ ಬರಲಿಲ್ವ, ಬರಲ್ವೇನೋ ಅಂತ ಹೇಳ್ಬಿಟ್ಟು ನಾವು ದಾ ದೇವೇಗೌಡಂಗೆ ಒಪ್ಕೊಂಡ್ಬಿಟ್ಟಿದ್ದೀವಿ ಸರ್, ಅವ್ನು ಹಳಬ, ಅವನಿಗೆ ಮಾತು ಕೊಟ್ಬಿಟ್ಟಿದ್ದೀವಿ ಅಂದರು.
ಹಾಂ ಹಾಂ ಹಾಂ
ಆಗ ನಾನು ತಿರ್ಗಾ ಸೋಲ್ತೀನಲ್ಲ ಅಂತ ದೇವೇಗೌಡರ ಹತ್ರ ಹೋಗಿ ನನಗೆ ಎಮ್ ಎಲ್ ಸಿ ಟಿಕೆಟ್ ಬೇಡ ಅಂತ ಕೊಟ್ಟು ಬಂದೆ.
ಹಾಂ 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 ಹಾಂ
ನಾನು ಹಂಗೆ ಇದ್ದೆ ಪಾರ್ಟಿಲಿ ಪಾರ್ಟಿಲಿದ್ದೆ ಪಾರ್ಟಿಲಿದ್ದಾಗ ನನಗೆ ಟಿಕೆಟ್ ಕೊಟ್ಟವರು, ನಾನು ಕರೆದು ಟಿಕೆಟ್ ಕೊಟ್ಟರು.
ಹಾಂ ಹ್ಞೂ ಹಾಂ ಹ್ಞೂ
ನಾನು ಕೊಡುವಾಗ ಟಿಕೆಟ್ ಕೊಡುವಾಗ ಹೇಳಿದೆ, ನನಗೆ ಮುಂದಕ್ಕೂ ಟಿಕೆಟ್ ಕೊಡೋದಾದ್ರೆ ಹೇಳಿ ಇದ್ದೆ.
ಹಾಂ
ನನಗೆ ಅವ್ರಿಗೆ ನಡೆದಿರೋ ಮಾತು ನಿನಗೆ ಗೊತ್ತಿಲ್ಲ ಅವೆಲ್ಲ.
ಹಾಂ ಹೇಳಿ ಹೇಳಿ.
ಏ ಒಂದ್ಸರಿ ನಾವು ಟಿಕೆಟ್ ಕೊಟ್ಮೇಲೆ ನಿನಗೆ ಕೊಡೋದು, ಎರಡನೇ ಮಾತಿಲ್ಲ ಅಂದರು.
ಹಾಂ
ಮೂವತ್ತಾರು ಕೋಟಿ ಖರ್ಚು ಮಾಡಿಸಿದ್ರು ಸನ್ಮಾನ್ಯ ಕುಮಾರಸ್ವಾಮಿ ಅವರು.
ಹಾಂ
ಯಾಕಪ್ಪ ನನಗೆ ತಿರ್ಗಾ ಟಿಕೆಟ್ ಕೊಡಲಿಲ್ಲ?
ಹಾಂ ಹಾಂ ಹೇಳಿ.
ನಾನೇನು ನಾನು ಬಿ ಎಂ ಪಿ ಆಗಿದ್ದಾಗ ಆರು ತಿಂಗಳು
ಹಾಂ ಹಾಂ
ಗೌಡ್ರು ಮನೆ ನಾಯಿ ಇದ್ದಂಗಿದ್ದೆ.
ಹಾಂ
ನನಗೆ ಟಿಕೆಟ್ ಕೊಡ್ದಲೆ ಕುಮಾರಸ್ವಾಮಿ ತಂದು, ನಿಖಿಲ್ ಕುಮಾರಸ್ವಾಮಿ ತಂದು ನಿಲ್ಸಿದ್ರು. ಯಾಕೆ ಬೇಕಾಗಿತ್ತು ನಿಖಿಲ್ ಕುಮಾರಸ್ವಾಮಿ ಬೆಂಗಳೂರಿಗೆ ನಮ್ಮ ಮಂಡ್ಯಕ್ಕೆ?
ಈಗ ಎಂ ಈ ಎಂ ಪಿ ಎಲೆಕ್ಷನಲ್ಲಿ ಕುಮಾರಸ್ವಾಮಿ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅವರು ನಿಮ್ಮನ್ನೇ ನಿಲ್ಸೋಣ ಮಾಡಿದ್ರು ಆಗೆಲ್ಲ.
ಯಾರು ನನಗೆ ಹೋ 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 ಏನು ಕರೆದಿದ್ರು ನನ್ನ ನನ್ನ ಕರ್ ನೋಡಪ್ಪ, ಒಂದು ನಿಮಿಷ ಕೇಳಿಲ್ಲಿ, ನಾನು ತಿರ್ಗಾ ನಿಲ್ತೀನಿ, ನಾನು ಸಪೋರ್ಟ್ ಮಾಡ್ತೀನಿ ಅಂತಲೇ ನನ್ನ ನಾ ಹೊಚ್ಚ ಹೊರಗೆ ಹಾಕ್ಸಿದ್ದು.
ಹ್ಞೂ ಎಲ್ಲ ಎಲ್ಲರಿಗೂ ಗೊತ್ತಿತ್ತು ಸರ್. ಹಾಂ
ಯಾಕೆ ಕೇಳಿದೆ ಕುಮಾರಸ್ವಾಮಿ ನಾ ಅವ್ರ ಮಾತಾ?
ಹ್ಞೂ ಹ್ಞೂ
ನಾನು ಮಾತಾಡಿದ್ದ ಅವಳು ಯಾವಳೋ ಹುಡುಗಿ ಕುಟ್ಟೆ, ನೀನ್ ನನ್ನ ಹತ್ರ ಮನಿಕಪ್ಪ ಅಂತ ಮಾತಾಡಿರ್ಲಿಲ್ಲ ಅವಳು ಕುಟ್ಟೆ.
ಹಾಂ ಹಾಂ
ಅವಳನ್ನ ಬುಟ್ಟ ಈ ಸುರೇಶ ಯಾರೋ ಇವನ್ ಮಡಿಕೊಂಡವನಲ್ಲ ಅವಳನ್ನ, ಅವಳನ್ನ ಬುಟ್ಟ ಮಾತಾಡಕ್ಕೆ ಅವಳೇ ಮಾತಾಡಿದ್ಲು ನನಗೆ.
ಹಾಂ ಹಾಂ
ಏನ್ ಸರ್ ನೀವು ಸುರೇಶ್ ಗೌಡ್ರ ಬಗ್ಗೆ ಹಂಗ್ ತಿಳ್ಕೊಂಡಿದ್ದೀರಿ ಹಿಂಗ್ ತಿಳ್ಕೊಂಡಿದ್ದೀರಿ ಹಾಗೆ ಹೀಗೆ, ನಮ್ಮ ಸುರೇಶ್ ಗೌಡ್ರು ಎರಡ್ ಮೂರು ಸರಿ ನಿಂತ ಎಲೆಕ್ಷನ್ ಗೆದ್ದವ್ರು ಗೊತ್ತಾ?
ಹಾಂ ಹಾಂ ಹಾಂ
ನಾನು ಗೆದ್ದಿದ್ದೀನಮ್ಮ ಅಂತ ಮಾದೇಗೌಡನ ಬಗ್ಗೆ ನಾನು ಮಾತಾಡಿದೆ. ಮಾದೇಗೌಡನ ಬಗ್ಗೆ ಎತ್ಕೊಂಡ್ಲು ಅವಳು.
ಹಾಂ ಹಾಂ
ಮಾದೇಗೌಡ ನನಗೆ ಅವನಿಗೆ ನನಗೆ ಹೊಡೆದಾಟ ಆಯ್ತು, ಅವ್ನು ನನಗೆ ಎರಡು ಸರಿ ಟಿಕೆಟ್ ತಪ್ಪಿಸ್ತಾ ಅಮ್ಮ. ಅವನ್ನೇ ಸೋಲಿಸ್ತು ನಾವು, ಅವನ್ನೇ ಸೋಲಿಸ್ತು ನಾವು, ನಾವ್ ಯಾತಕ್ಕೂ ಕೇರ್ ಮಾಡ್ಲಿಲ್ಲ ಅಂತ ಅವಳಿಗೆ ಹೇಳಿದೆ.
ಹಾಂ ಹಾಂ
ಮಾದೇಗೌಡನ್ಗೆ ಮಾದೇಗೌಡನ್ಗೆ ನಿನಗೆ ಗೊತ್ತು, ನಿನ್ಗೇನ್ ಪಾಪ ಅವೆಲ್ಲ ಗೊತ್ತಿಲ್ಲ ಬಿಡು. ಎಕ್ಕಡದಲ್ಲಿ ನನಗೂ ಅವನಿಗೂ ಹೊಡೆದಾಟ ಆಯ್ತು ಶ್ರವಣಬೆಳಗೊಳ ಐ ಬಿನಲ್ಲಿ ಎಂಬತ್ ಎಂಬತ್ತೇಳರಲ್ಲಿ.
ಹಾಂ ಹಾಂ
ಅದಾದ್ಮೇಲೆ ನನಗೆ ಟಿಕೆಟ್ ತಪ್ಪಿಸ್ತಾ.
ಹಾಂ
ನನಗೆ ಟಿಕೆಟ್ ತಪ್ಪಿಸಿದಾಗ ನಾಗಮಂಗಲ ತಾಲೂಕಲ್ಲಿ ಓಟ್ ಎಷ್ಟು ಬಂದವು ನನಗೆ?
ಏನು ಸರ್?
ನನಗೆ ಎಂಬತ್ತ ಒಂಬತ್ತರಲ್ಲಿ ಟಿಕೆಟ್ ತಪ್ಪಿಸಿದ್ರಲ್ಲ ಯಾ ಕಾಂಗ್ರೆಸ್ ಇಂದ.
ಹಾಂ ಹಾಂ ಹೇಳಿ.
ನಿನ್ಗೆ ಎಷ್ಟು ವರ್ಷ ಈಗ?
ನನಗೆ ಟ್ವೆಂಟಿ ಫೈವ್.
ನೀನು ಇನ್ನೂ ಎಳಕು ಕೇಳ್ಕೊ.
ಹಾಂ
ಎಂಬ ನಾನು ಹುಟ್ಟಿ ನೀನು ಹುಟ್ಟಿರ್ಲಿಲ್ಲ ಅಂತ ಕಾಣತ್ ನಾನು ಎಮ್ ಎಲ್ ಎ ಅರ್ಜಿ ಹಾಕ್ದೆ ಫಸ್ಟು.
ಹಾಂ ಹಾಂ
ಎಂಬತ್ತೊಂಬತ್ತರಲ್ಲಿ ನಾನು ನಿಂತಾಗ ನನಗೆ ಟಿಕೆಟ್ ಕೊಡಿಸ್ಲಿಲ್ಲ ಮಾದೇಗೌಡ.
ಹಾಂ
ಎಂ ಪಿ ಇದ್ದ ನನ್ನ ಮಗ ಅವನು.
ಹಾಂ
ಎಂ ಪಿ ಇದ್ದನು ಶಿವರಾಮೇಗೌಡನ ಟಿಕೆಟ್ ಕೊಡಬೇಡಿ ಅಂತ ಹೇಳಲಿಲ್ಲ ಅವನು.
ಹಾಂ
ನಾಗಮಂಗಲದಲ್ಲಿ ಚಂದ್ರಶೇಖರಿಗೆ ಕೊಡ್ಬೇಕಂದ, ಕುರುಬರು ಚಂದ್ರಶೇಖರನಿಗೆ.
ಹಾಂ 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 ಹ್ಞೂ ಹಾಂ
ಅವನು ಎಂ ಪಿ ಇದ್ನಲ್ಲ ಅವನಿಗೆ ಕೊಡಿಸ್ದ. ಅವನು ಹದಿಮೂರು ಸಾವಿರ ಓಟ್ ತಗೊಂಡ, ನಾನು ಎಪ್ಪತ್ತು ಸಾವಿರ ಓಟ್ ತಗೊಂಡೆ. ಮೂವತ್ತಾರು ಸಾವಿರ ಲೀಡಲ್ಲಿ ಇಂಡಿಪೆಂಡೆಂಟ್ ಆಗಿ ಗೆದ್ದೆ.
ಹಾಂ
ಎರಡನೇ ಸರಿಲೂ ನನ್ನ ಮಗ ನನಗೆ ವಿರುದ್ಧ ಮಾಡಿದ ಅವನು
ಹಾಂ ಹಾಂ
ಮಾದ. ನನಗೆ ಅವನಿಗೆ ಹೊಡೆದಾಟ ಯಾಕಾಯ್ತು ಅಂತ ಬಾ ಒಂದ್ ದಿವ್ಸ ಹೇಳ್ತೀನಿ ಸಪ್ರೇಟ್. ನೀನೇನೋ ಓದಿದ್ದೀನಿ ಅಂತೀಯಲ್ಲ, ನಿನಗೂ ಅರ್ಥವಾಗ್ಲಿ ಸ್ವಲ್ಪ. ಇವೆಲ್ಲ ಒಳಾಂತರ ಗೊತ್ತಿಲ್ದಲೆ ಮಾತಾಡಬೇಡ.
ಸರ್ ಮಾತಾಡಲ್ಲ ಸರ್, ಹಂಗೇಕೆ?
ನಾವೆಲ್ಲ ಅನುಭವ ತಗೊಂಡು ಎಲ್ಲ ಕೇಳಪ್ಪ ಸ್ವಲ್ಪ, ಎಲ್ಲ ಅನುಭವ ತಗೊಂಡು ಸಾಕಾಗಿದ್ದೀವಿ.
ಹಾಂ
ನಾನು ಯಾರದೇ ಮನೆ ಭಿಕ್ಷೆ ಕೇಳ, ನಾಗಮಂಗಲ ತಾಲೂಕಲ್ಲಿ ಬಾ, ಇಪ್ಪತ್ತೆಂಟು ಸಾವಿರ ಇಪ್ಪತ್ತೆಂಟು ಸಾವಿರ ಎಕರೆ ಜಮೀನು ಮಂಜೂರು ಮಾಡಿಕೊಟ್ಟಿದ್ದೀನಿ ನನ್ನ ಕಾಲದಲ್ಲಿ.
ಹಾಂ ಹಂಗಾರೆ ಈಗ ಪರ್ಮನೆಂಟ್ ಕಾಂಗ್ರೆಸ್ ಹಂಗಾರೆ ನೀವು?
ನಿಮ್ಮ ನಾನು ಯಾವ ಕಾರಣಕ್ಕೂ ಬದಲಾವಣೆ ಆಗಲ್ಲ, ತಿಳ್ಕೊ, ಬರ್ಕೋ.
ಹಾಂ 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 ಹಾಂ
ಪದೇ ಪದೇ ಚೇಂಜ್ ಮಾಡಿದ್ರೆ ಪಾರ್ಟಿ. ಈಗಾಗಲೇ ನಾನು ಈ ಅವನ ಅಂಬರೀಷ್ ಅಂತ ಅವನಲ್ಲ ಇದ್ನಲ್ಲ, ಆ ನನ್ನ ಮಗನ್ನ ಕರ್ ಪಾರ್ಟಿ ಕರ್ಕೊಂಬಂದು ಕೊಂಡು ಆ ನನ್ನ ಮಗ ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ನೇ ತೊಳೆದೊಂಟೋದ ನನ್ನ ಮಗ ಅವನ.
ಹಾಂ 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 ಹಾಂ
ನಾನೇನು ಒರಿಜಿನಲ್ ಜೆ ಡಿ ಎಸ್ ಅಲ್ಲ, ಜ್ಞಾಪಕ ಇಟ್ಕೋ.
ಹಾಂ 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 ಹಾಂ
ನಾನು ವಿಧಿ ಇಲ್ದಲೇ ಜೆ ಡಿ ಎಸ್ ಬಂದೆ, ಆಮೇಲೆ ಬಿಜೆಪಿಗೂ ಹೋದೆ ಬೇಕಾಗಿ.
ವಿಧಿ ಇಲ್ದಲೆ. ಹಾಂ ಹಾಂ
ಆ ನೀನೇನೋ ತಪ್ಪು ಗಿಪ್ ತಿಳ್ಕೊಂಬಿಟ್ಟು ಏನೋ ಇದುವರೆಗೆ ಈ ಮಗ ಯಾರ ತಲ್ಲೂ ಐದು ರೂಪಾಯಿ ಕೈ ಒಡ್ಡಿದಾನಲ್ಲ, ಇಲ್ಲುವೆ ಅಲ್ಲುವೆ.
ಇಲ್ಲ. ಹಾಂ
ನನ್ನ ದುಡ್ಡಿನಲ್ಲೇ ಈಗ ಹದಿನೈದು ಕಾರ್ ನಿಂತವ್ ನನ್ನ ಮನೆ ಮುಂದೆ.
ಹಾಂ ಇಲ್ಲ ಇಲ್ಲ.
ನೀನೇನು ತಪ್ಪು ತಿಳ್ಕೊಬೇಡ, ನಾನು ಯಾರ ತಲ್ಲೂ ಭಿಕ್ಷೆ ಹೇಳ್ತಾ ಇಲ್ಲ.
ಹಾಂ
ನಾಗಮಂಗಲ ತಾಲೂಕಲ್ಲಿ ಸುರೇಶ್ ಗೌಡ ಎಷ್ಟು ಲಂಚ ತಗೋತಾವನೆ, ಚೆಲುವೆ ಎಷ್ಟು ತಗೋತಾವನೆ ಅಂತ ಕೇಳ್ಕೊ.
ಈಗ ಚಲುವನೇ ಜಾಸ್ತಿ ತಾತಾರೆ ಅದು, ಚಲುವನೇ ಜಾಸ್ತಿ ತಾತಾರೆ ಅದು.
ಕರ್ಕೊಂಬ ಯಾವನಾರು. ಆ ಇಲ್ಲ, ಸುರೇಶ್ ಗೌಡ್ನು ಒಂದು ಲಕ್ಷ, ಒಂದು ಎಕರೆಗೆ ಒಂದೇ ಲಕ್ಷ ತಗೊಂಡಿದ್ದು ಜಮೀನು ಮಂಜೂರು ಮಾಡಕ್ಕೆ.
ಹಾಂ ಈಗ
ಎಲ್ಲಿಗೋಗಿದ್ದೆ ಯಾಕೆ ನೀನು ಗ್ರಾಜುಯೇಟು?
ಈ ಅಲ್ಲ ಸರ್, ಈ ನಾ ಈಗ ನೀವು
ಇಪ್ಪತ್ತೆಂಟು ಸಾವಿರ ಕೇಳೋ ಇಲ್ಲಿ, ಇಡೀ ನಾಗಮಂಗಲ ತಾಲೂಕಿಗೆ ಕೇಳಪ್ಪ ಇಲ್ಲಿ ಸ್ವಲ್ಪ.
ಈಗ ನೀವು ನೀವು ಈಗ ನೀವೇ ಚಲುವರಾಯ ಸ್ವಾಮಿನ ಗೆಲ್ಸಿದ್ರಿ, ಈಗ ನಿಮ್ ನೋಡ್ತಾವ್ರ ಅವರು.
ಇಪ್ಪತ್ತು ನಾನು ಅವ್ನು ನಾನು ಅವ್ನು ಗೆಲ್ಲಿ ಅಂತ ಮಾಡಿದ್ನಾ?
ಆ ಅವನು ಗೆಲ್ಲಿ ಅಂತ ನೀವು ಮಾಡಿದ್ರಿ, ಜನ ಹೇಳ್ತವ್ರೆ.
ನಾನು ನಿನ್ನ ಏಯ್ ಕೇಳೋ ಇಲ್ಲಿ, ಹೇಳ್ದಷ್ಟ ನೀನು ನನ್ನ ಹತ್ರ ಮಾತಾಡುವಾಗ ಚೆನ್ನಾಗಿ ಜವಾಬ್ದಾರಿ ಇದ್ರೆ ಮಾತಾಡಿಲ್ಲ ಹೋದ್ರೆ ನಿನ್ ನಿನ್ನಂತರ ನನಗೇನು ಲೆಕ್ಕಿಲ್ಲ, ಮಾತಾಡಲ್ಲ.
ಹಾಂ ಹ್ಞೂ ಮತ್ತೆ ಲೆಕ್ಕ ಇಲ್ದ ಈಗ ನಮ್ಮ ಜನಕ್ಕೂ ಲೆಕ್ಕ ಇಲ್ಲ ಮಡಗಿ.
ನೀನೊಬ್ಬ ವಿಶ್ವಾಸದಲ್ಲಿ ಕೇ.